ಮೆಸ್ಕಾಂ ತರೀಕೆರೆ ಉಪವಿಭಾಗದ ಶಾಖಾಧಿಕಾರಿಗಳ ವ್ಯಾಪ್ತಿಯಲ್ಲಿರುವ ಲಿಂಗದಹಳ್ಳಿ, ಲಕ್ಕವಳ್ಳಿ, ಹುಣಸಘಟ್ಟ, ತರೀಕೆರೆ ಗ್ರಾಮಾಂತರ ಮತ್ತು ತರೀಕೆರೆ ಶಾಖೆಗಳಲ್ಲಿ ಒಟ್ಟು 148 ಮಂದಿ ವಿದ್ಯುತ್ ಮಾರ್ಗದಾಳುಗಳ ಹುದ್ದೆಗಳಿರಬೇಕಿದ್ದು, ಸದ್ಯ ಕೇವಲ 82 ಜನ ಮಾರ್ಗದಾಳುಗಳು ಮಾತ್ರ ಕಾರ್ಯನಿರ್ವಹಿಸುತ್ತಿದ್ದಾರೆ. 66 ವಿದ್ಯುತ್ ಮಾರ್ಗದಾಳುಗಳ ಕೊರತೆ ಇರುವ ಕಾರಣ ಲಿಂಗದಹಳ್ಳಿ ಶಾಖಾ ಕಚೇರಿಗೆ ವ್ಯಾಪ್ತಿಯೊಂದರಲ್ಲಿ 15 ಜನ ವಿದ್ಯುತ್ ಮಾರ್ಗದಾಳುಗಳ ಕೊರತೆ ಇದ್ದು, ಇದರಿಂದಾಗಿ ವಿದ್ಯುತ್ ನಿರ್ವಹಣೆಗೆ ಅಡೆತಡೆಗಳಾಗ್ತಿವೆ ಎಂದು ಕರ್ನಾಟಕ ಪ್ರದೇಶ ಭಾರತೀಯ ಕಿಸಾನ್ ಸಂಘದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಕೆ ಪರಮೇಶ್ವರಪ್ಪ ಅವರು ತಿಳಿಸಿದರು. ಅವರು ಲಿಂಗದಹಳ್ಳಿಯಲ್ಲಿ ನಡೆದ ಸುದ್ದಿಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ವರ್ಷದಿಂದ ವರ್ಷಕ್ಕೆ ವಿದ್ಯುತ್ ಇಲಾಖೆಯ ಕಾರ್ಯವ್ಯಾಪ್ತಿಯಲ್ಲಿ ಹೆಚ್ಚಳವಾಗ್ತಿದ್ದು, ಇದರೊಂದಿಗೆ ಗ್ರಾಹಕರ ಸಂಖ್ಯೆಯು ಸಹ ಗಣನೀಯವಾಗಿ ಅಧಿಕವಾಗ್ತಿದೆ. ವಿದ್ಯುತ್ ಮಾರ್ಗಗಳ ಸಂಖ್ಯೆ ವಿಸ್ತಾರವಾಗುತ್ತಾ ಹೋಗ್ತಿದ್ದು, ರೈತರ ಕೊಳವೆ ಬಾವಿಗಳ ಪರಿವರ್ತಕಗಳು ಮತ್ತು ನಿರಂತರ ಜ್ಯೋತಿ ವಿದ್ಯುತ್ ಪರಿವರ್ತಕಗಳ ಸಂಖ್ಯೆಯು ಹೆಚ್ಚಾಗ್ತಿದೆ. ವಿದ್ಯುತ್ ಮಾರ್ಗಗಳ ಮೇಲೆ ಸಣ್ಣ ಪುಟ್ಟ ರೆಂಬೆ ಕೊಂಬೆಗಳು ಮುರಿದು ಬಿದ್ದರೂ ಇದನ್ನ ಸರಿಪಡಿಸಲು ವಿದ್ಯುತ್ ಮಾರ್ಗದಾಳುಗಳ ಕೊರತೆ ಹೆಚ್ಚಾಗಿದೆ ಅಂತ ತಿಳಿಸಿದರು. ಸಂಬಂಧಪಟ್ಟ ಇಲಾಖಾ ಅಧಿಕಾರಿಗಳು ಕೂಡಲೇ ಇತ್ತ ಗಮನ ಹರಿಸಿ ಅಗತ್ಯಕ್ಕೆ ತಕ್ಕಂತೆ ವಿದ್ಯುತ್ ಮಾರ್ಗದಾಳುಗಳನ್ನ ನೇಮಕ ಮಾಡಿ ಸಮಸ್ಯೆ ಬಗೆಹರಿಸದಿದ್ದರೆ ಕರ್ನಾಟಕ ಪ್ರದೇಶ ಕಿಸಾನ್ ಸಭಾದ ವತಿಯಿಂದ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗುವುದೆಂದು ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಕೆ ಪರಮೇಶ್ವರಪ್ಪ ಅವರು ತಮ್ಮ ಹೇಳಿಕೆಯ ಮೂಲಕ ಎಚ್ಚರಿಕೆಯನ್ನ ನೀಡಿದರು. ಇವರೊಂದಿಗೆ ಲಿಂಗದಹಳ್ಳಿಯ ಪ್ರಗತಿಪರ ರೈತರಾದ ಶಬೀರ್ ಅಹಮದ್ ಮುಂತಾದವರು ಹಾಜರಿದ್ದರು. Pradeep H, NKST4 news bureau, Tarikere.